ದಕ್ಷಿಣ ಕನ್ನಡ ಜಿಲ್ಲೆಯ ಕೊರಗ ಸಮುದಾಯ ಮತ್ತು ತುಮಕೂರಿನ ಅಲೆಮಾರಿ ಸಮುದಾಯದವರಿಗೆ ಭೂಮಿಯನ್ನ ಮಂಜೂರು ಮಾಡುವ ಸಂಬಂಧ ಜಾಗೃತ ಕರ್ನಾಟಕದ ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಕೊರಗ ಸಮುದಾಯದ ಪ್ರತಿನಿಧಿಗಳು ಮತ್ತು ತುಮಕೂರಿನ ಅಲೆಮಾರಿ ಸಮುದಾಯದ ಪ್ರತಿನಿಧಿಗಳು ಶುಕ್ರವಾರ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರನ್ನ ಬೆಂಗಳೂರಿನ ವಿಧಾನಸೌಧದ ಅವರ ಕಚೇರಿಯಲ್ಲಿ ಸಭೆ ಮಾಡಿ ಚರ್ಚೆ ಮಾಡಿದ್ದಾರೆ.
ಸರ್, ನಾನು ಅಲೆಮಾರಿ ಬುಡಕಟ್ಟು ಮಹಾಸಭಾದ ತುಮಕೂರು ಜಿಲ್ಲಾ ಅಧ್ಯಕ್ಷರಾಗಿ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ ಸರ್. ಕರ್ನಾಟಕದಲ್ಲಿ 170 ತಾಲೂಕು 30 ಜಿಲ್ಲೆಯಲ್ಲೂ ಕೂಡ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ ಸರ್. ಪಿಂಜಾರ, ದರ್ವೇಶಿ, ಕಡಿಕಲ, ಅಂದಿಜೋಗಿ, ಕೊರ್ಮ, ಶೆಳಕತ, ದಕ್ಕಲಿಗ, ಮಂಡ್ರೋ, ಗೋಸಂಗಿ, ಚೆನ್ನದ, ದೊಂಬಿದಾಸ್, ಪಾರ್ದಿ, ಗರ್ಸಿ, ಗಂಟಿಚರ್, ಚಕ್ಕರಮನ್, ಮಂಗರಡಿ ಇಂಥ ಸಮುದಾಯಗಳನ್ನೆಲ್ಲ ಸಂಘಟಿಸಿ ಹೆಚ್ಚು ಕಡಿಮೆ 22 ವರ್ಷದಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದೀವಿ ಸರ್. ಇವರಿಗೆ ಯಾರಿಗೂ ಯಾರಿಗೂ ನೆಲೆ ಇಲ್ಲ ಸರ್. ಹಾಗಾಗಿ ಇವರು ಖಾತೆದಾರಗಳಲ್ಲ ಸರ್, ಇವರು ಮನೆ ಇಲ್ಲದ ನಿವಾಸಿಗಳು ಸರ್, ಅಲೆಮಾರಿಗಳಾಗಿಯೇ ಬದುಕ್ತಾ ಇದ್ದಾರೆ ಸರ್. ಈ ಕಾಲದಲ್ಲಾದರೂ ಕೂಡ ಅವರಿಗೆಲ್ಲರಿಗೂ ಈಗ ಹೆಚ್ಚು ಕಡಿಮೆ 5,60,000 ಜನಕ್ಕೆ ನಾವು ಸ್ವಂತ ಹೋರಾಟ ಮಾಡಿ ಹಕ್ಕುದಾರನಾಗಿ ಮಾಡಿ ಸರ್. ಅಂದರೆ ಓಟ್ ಹಾಕೋ ಅರ್ಹತೆಯೇ ಇರಲಿಲ್ಲ ಸರ್ ಅವರಿಗೆ, ಓಟ್ ಹಾಕುವ ಅರ್ಹತೆ ಇರಲಿಲ್ಲ ಅವರಿಗೆ. 5,60,000 ಜನಗಳ ಲೀಸ್ಟ್ ನನ್ನ ಹತ್ರ ಇದೆ ಸರ್. ಕರ್ನಾಟಕದಲ್ಲಿ ಹೋರಾಟ ಮಾಡಿ ಕಾಲಲ್ಲಿ, ಕಾರಲ್ಲಲ್ಲ ಸರ್, ಕಾಲಲ್ಲಿ ನಡೆದು ಶಾಂತರಾಜ ನಾನು ಇಬ್ಬರು ಸೇರ್ಕೊಂಡು ಕೆಲಸ ಮಾಡಿದ್ವಿ ಸರ್.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹಾಗಾಗಿ ಇನ್ನೂ ಕೂಡ ನಮಗೆ ಅದು ಹಕ್ಕು ಇನ್ನೂ ದಕ್ಕಿಲ್ಲ ಸರ್. ಹಾಗಾಗಿ ನಾವಿನ್ನೂ ಉಳಿಯಾರ ಕೆರೆ ಒಳಗೆ ಇನ್ನೂ ಈ 5 ಜನ ಸತ್ತೋದ್ರು ಸರ್ ಅಲ್ಲಿ ಬಾಣತಿಯರು ಬಸ್ರಿಯರು ಆ ಚಳಿಲಿ ಆ ಮಳೆಗಾಲ ಹಿಡಿದಾಗ. ಹಾಗಾಗಿ 2018ರಲ್ಲಿ ಜೋಡ ಬಂದ ಸಂದರ್ಭದಲ್ಲಿ ಉಳಿಯಾರ ನಾಡ ಕಚೇರಿ ಮುಂದೆ ನಾವು ಧರಣಿಯನ್ನು, ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ ಸರ್. ರಘುಪತಿ ಸರ್ ನಾವೆಲ್ಲ ಇದ್ದು ಸರ್ ಹಮ್ಮಿಕೊಂಡಿದ್ವಿ. ಆವಾಗ ಅಂಥ ಸಂದರ್ಭದಲ್ಲಿ ನಮ್ಮನ್ನು ಭೇಟಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೆ 20P1ನಲ್ಲಿ ಗೌಡಿಗೆರೆ ಸರ್ವೆ ನಂಬರು 20P1ರಲ್ಲಿ 1 ಎಕರೆ 35 ಕುಂಟೆ ಲ್ಯಾಂಡನ್ನು ಕೊಟ್ಟಿದ್ದರು, ಸರ್ಕಾರ ಗುರುತಿಸಿದ್ರು. ಅದರಲ್ಲಿ ಸ್ಥಳೀಯವಾಗಿರೋರು ಅರ್ಧ ನಿಮ್ಗೆ ಅರ್ಧ ಅಂತೇಳಿ ಕಾನೂನು ಮಂತ್ರಿಯವರು ತೀರ್ಮಾನ ಹೇಳಿದರು. ಹಾಗಾಗಿ ಈಗ 34 ಜನಗಳಿಗೆ ಮಾತ್ರ ಹಕ್ಕುಪತ್ರ ಸಿಕ್ಕಿದೆ ಸರ್. ಇನ್ನು 27 ಜನಕ್ಕೆ ನಮಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಒಂದು ಆಮೇಲೆ ಇದಕ್ಕೆ ಒಟ್ಟು ನನಗೆ 60 ಮನೆಗಳಿಗೂ ಮನೆ ನಿರ್ಮಾಣ ಆಗಬೇಕು ಒಂದು, ಆಮೇಲೆ 27 ಜನಕ್ಕೆ ಹಕ್ಕುಪತ್ರ ದಕ್ಕಬೇಕು ಸರ್. ಇಷ್ಟೇ ನಮ್ಮ ಪ್ರಾಬ್ಲಮ್ ಸರ್.
ಕೊರಗ ಮತ್ತು ಅಲೆಮಾರಿ ಸಮುದಾಯಗಳ ಸಮಸ್ಯೆಗಳನ್ನು ಆಲಿಸಿದ ಸಚಿವರು ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ಜೊತೆ ದೂರವಾಣಿಯಲ್ಲಿ ಮಾತನಾಡಿ ಚರ್ಚಿಸಿ ಸಮಸ್ಯೆಯನ್ನ ಇತ್ಯರ್ಥ ಮಾಡುವಂತೆ ತಿಳಿಸಿದ್ದಾರೆ. ನಂತರ ನಿಯೋಗದ ಜೊತೆಗೆ ಮಾತನಾಡಿ ಕಾನೂನು ವ್ಯಾಪ್ತಿಯಲ್ಲಿ ಸಾಧ್ಯವಿರೋ ಎಲ್ಲ ಪ್ರಯತ್ನ ನಡೆಸುವುದಾಗಿ ಸಚಿವರು ಭರವಸೆಯನ್ನ ನೀಡಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸಭೆಯಲ್ಲಿ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ತಾರಾನಾಥ್ ಗಟ್ಟಿ ಕಾಪಿಕಾಡ, ಬ್ಯಾರಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಉಮರ್ ಯುಎಚ್, ಜಿಲ್ಲಾ ಕೊರಗರ ಸಂಘದ ಉಪಾಧ್ಯಕ್ಷ ಕೊಗ್ಗ ರಮೇಶ್, ಪ್ರಧಾನ ಕಾರ್ಯದರ್ಶಿ ಶಶಿಕಲಾ, ಪದಾಧಿಕಾರಿಗಳಾದ ಸಂಜೀವ್ ಕೋಡಿಕಲ್, ಕಮಲ್ ಮೊಂಟೆಪದವು, ಜಾಗೃತ ಕರ್ನಾಟಕದ ರಾಜ್ಯ ಸಮಿತಿ ಸದಸ್ಯರಾದ ಬಿಸಿ ಬಸವರಾಜ್, ಲಕ್ಷ್ಮಣ್ ಕುಂದರ್, ವಾಸು ಎಚ್ವಿ, ದೊಡ್ಡಿಪಾಳ್ಯ ನರಸಿಂಹಮೂರ್ತಿ ಭಾಗವಹಿಸಿದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.